The world and its glory. And remember this, the devil says,
ನೆನಪಿಡ್ರಿ, ಲೋಕ ಮತ್ತು ಅದರ ವೈಭವವು, ಸೈತಾನನು ಈ ರೀತಿ ಹೇಳುತ್ತಾನೆ.
he offered it to Jesus and said, I'll give it to you if you bow down to me.
ಯೇಸು ಸ್ವಾಮಿಗೆ ಆ ಒಂದು ಅವಕಾಶವನ್ನು ಮಾಡಿಕೊಡ್ತಾನೆ, ನಾನು ನಿನಗೆ ಇದನ್ನು ಕೊಡ್ತೀನಿ, ನೀನು ನನಗೆ ಅಡ್ಡ ಬೀಳೋದಾದರೆ ಅಥವಾ ಆರಾಧನೆ ಮಾಡೋದಾದರೆ ಎಂಬುದಾಗಿ.
So what we learn from there is
ಅಲ್ಲಿಂದ ನಾವು ಏನನ್ನ ಕಲಿತುಕೊಳ್ಳಬಹುದಪ್ಪ ಅಂದರೆ,
the only way to get the power and glory of the world is by bowing the knee to Satan to some extent.
ಸೈತಾನನು ಕೊಡುವಂಥ ಆ ಒಂದು ಲೋಕದ ವ್ಯವಸ್ಥೆ, ಅಧಿಕಾರ ಮತ್ತು ಆ ವೈಭವವನ್ನು ಪಡೆದುಕೊಳ್ಳುವುದಕ್ಕೆ ಒಂದೇ ಒಂದು ಮಾರ್ಗ ಯಾವುದಪ್ಪ ಅಂದರೆ, ಯಾವುದೋ ಒಂದು ಹಂತಕ್ಕೆ ಸೈತಾನನಿಗೆ ಅಡ್ಡ ಬೀಳುವಂಥದ್ದರಿಂದ ಮಾತ್ರ.
Now, whether you know it or not,
ನಿಮಗದು ಗೊತ್ತೋ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ.
if you have sought for and longed for the glory of this world and got it,
ನೀವು ಲೋಕದ ಆ ಒಂದು ವೈಭವವನ್ನು ಹುಡುಕಿ ಮತ್ತು ಅದರ ವಿಷಯವಾಗಿ ಬಯಕೆ ಉಳ್ಳವರಾಗಿ ಅದನ್ನು ಪಡೆದುಕೊಂಡವರಾಗಿದ್ದರೆ,
I can guarantee you got it by bowing your knee to Satan somewhere.
ನಾನು ನಿಮಗೆ ನಿಶ್ಚಯವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಸೈತಾನನಿಗೆ ಯಾವುದೋ ಒಂದು ವಿಧದಲ್ಲಿ ಅಡ್ಡ ಬಿದ್ದಿದ್ದಕ್ಕಾಗಿ ಅವುಗಳನ್ನು ಪಡೆದುಕೊಂಡಿದ್ದೀರಷ್ಟೆ.
Nobody else in the church may know about it.
ಸಭೆಯಲ್ಲಿ ಇತರರಿಗೆ ಅದು ತಿಳಿಯದೇ ಇರಬಹುದು.
You compromised somewhere maybe.
ನೀವು ಎಲ್ಲೋ ಒಂದು ಕಡೆ ರಾಜಿಯಾಗಿರಬಹುದು.
You told a little lie.
ನೀವು ಸ್ವಲ್ಪ ಸುಳ್ಳನ್ನು ಹೇಳಿರಬಹುದು.
You know, for example, in India, there are a lot of people who like to get a job abroad in some other country.
ಉದಾಹರಣೆಗೆ ಭಾರತದಲ್ಲಿರುವಂಥ ಅನೇಕರು ಹೊರದೇಶದಲ್ಲಿ ಕೆಲಸವನ್ನು ಅಂದರೆ ಉದ್ಯೋಗವನ್ನು ಪಡೆದುಕೊಳ್ಳಬೇಕು ಎಂಬ ಬಯಕೆಯನ್ನು ಹೊಂದಿರ್ತಾರೆ
And um, there's nothing wrong in that.
ಮತ್ತು ಅದು ತಪ್ಪು ಇಲ್ಲ ಕೂಡ.
The whole world belongs to God, and you can go anywhere.
ಇಡೀ ಲೋಕವು ದೇವರಿಗೆ ಸಂಬಂಧಪಟ್ಟದ್ದಾಗಿದೆ. ನೀವು ಲೋಕದ ಪೂರ್ತಿ ಎಲ್ಲಿ ಬೇಕಾದರೂ ಹೋಗಬಹುದು.
But they are so eager to get that
ಆದರೆ ಅವರು ಅದನ್ನು ಪಡೆದುಕೊಳ್ಳಲು ಬಹಳ ಕುತೂಹಲವುಳ್ಳವರಾಗಿರ್ತಾರೆ.
that they will make false statements in their application for a visa.
ಅವರು ತಮ್ಮ ವೀಸಾದ ಅರ್ಜಿಯಲ್ಲಿ ತಪ್ಪಾದ ಹೇಳಿಕೆಗಳನ್ನು ನಮೂದು ಮಾಡಿರುತ್ತಾರೆ.
Yeah, I've seen that. There are people who go to another country and live there illegally
ನಾನದನ್ನು ನೋಡಿದ್ದೇನೆ. ಅನೇಕರು ಹೊರದೇಶಗಳಿಗೆ ಹೋಗಿ ವಾಸ ಮಾಡ್ತಾರೆ, ಅಲ್ಲಿ ಅಕ್ರಮವಾಗಿ ಜೀವನವನ್ನು ನಡೆಸುತ್ತಿರುತ್ತಾರೆ.
because they're so eager to get the glory of this world.
ಯಾಕಂದರೆ ಅವರು ಬಹಳ ಕುತೂಹಲವುಳ್ಳವರಾಗಿರ್ತಾರೆ, ಲೋಕದ ವೈಭವವನ್ನು ತಮ್ಮದಾಗಿಸಿಕೊಳ್ಳಬೇಕು ಎಂಬುದಾಗಿ.
And they have bowed the knee to Satan.
ಅವರು ಸೈತಾನನಿಗೆ ಅಡ್ಡ ಬಿದ್ದಿರ್ತಾರೆ ಕೂಡ ಯಾವುದೋ ಒಂದು ವಿಧದಲ್ಲಿ.
I'm talking about believers.
ನಾನು ವಿಶ್ವಾಸಿಗಳ ಕುರಿತಾಗಿ ಮಾತನಾಡ್ತಾ ಇದ್ದೇನೆ ಇಲ್ಲಿ.
They say, oh, there's nothing wrong in that. Yeah, Their excuse is everybody does it.
ಅವ್ರು ಹೇಳ್ತಾರೆ, ಓ ಇಲ್ಲ, ಅದರಲ್ಲೇನಂತ ತಪ್ಪಿಲ್ಲ ಅಂತ. ಮತ್ತು ತಪ್ಪಿಸಿಕೊಳ್ಳಲು ಇನ್ನೊಂದು ಹೇಳ್ತಾರೆ, ಈ ಲೋಕದಲ್ಲಿ ಎಲ್ಲರೂ ಕೂಡ ಅದನ್ನೇ ಮಾಡ್ತಾರಲ್ವಾ ಅಂತ.
So there's a lot of compromise.
ಹಾಗಾಗಿ ಅನೇಕ ರಾಜಿ ಎಂಬಂಥ ವಿಷಯ ಅಡಗಿದೆ.
And the devil sits back and says, I've got these people.
ಸೈತಾನನು ಅವರ ಹಿಂದ್ಗಡೆ ಕುತ್ಕೊಂಡು ಈ ರೀತಿಯಾಗಿ ಹೇಳ್ತಾನೆ, ನಾನು ಈ ಜನರನ್ನ ಪಡೆದುಕೊಂಡಿದ್ದೇನೆ ಎಂಬುದಾಗಿ.
What I could not make Jesus do, though I tried,
ಯೇಸು ಮಾಡುವಂತೆ ನಾನು ಪ್ರಯತ್ನ ಮಾಡಿ ವಿಫಲನಾಗಿದ್ರೂ ಕೂಡ
I've got some of his so-called younger brothers doing now, bowing down to me
ನಾನು ಆತನ ಕಿರಿಯ ಸಹೋದರರನ್ನ ನನಗೆ ಅಡ್ಡ ಬೀಳಿಸಿಕೊಳ್ಳುವುದರ ಮುಖಾಂತರ ನಾನು ಅವರನ್ನು ಪಡೆದುಕೊಂಡಿದ್ದೇನೆ ಎಂಬುದಾಗಿ ಹೇಳುತ್ತಾನೆ.
in order to get something of this world that they could not get in righteousness and honesty.
ಅವರು ನೀತಿವಂತಿಕೆಯ ಮಾರ್ಗದಲ್ಲಿ ಮತ್ತು ಯಥಾರ್ಥ ಅಂದರೆ ಪ್ರಾಮಾಣಿಕವಾಗಿ ಪಡೆದುಕೊಳ್ಳಲಾಗದೇ ಇದ್ದದ್ದನ್ನು ಈ ಲೋಕದಲ್ಲಿ ಅದನ್ನು ಪಡೆದುಕೊಳ್ಳುವಂತೆ ಸೈತಾನನು ಅವರನ್ನು ಮಾಡಿಬಿಟ್ಟಿರ್ತಾನೆ.
I got them to tell a little lie.
ಸೈತಾನನು ಹೇಳ್ತಾನೆ, ನಾನು ಅವರು ಸುಳ್ಳು ಹೇಳುವಂತೆ ಮಾಡಿಬಿಟ್ಟೆ ಎಂಬುದಾಗಿ.
I got them to bow down to me a little bit, to compromise just a wee little bit.
ಸ್ವಲ್ಪ ಸ್ವಲ್ಪವಾಗಿ ರಾಜಿ ಮಾಡಿಕೊಳ್ಳುವ ಮುಖಾಂತರ ನನಗೆ ಅಡ್ಡ ಬೀಳುವಂತೆ ಮಾಡಿಕೊಂಡೆ ಅವರನ್ನ ಅಂತ ಹೇಳ್ತಾನೆ ಸೈತಾನ.
It could be in your job,
ಅದು ನಿಮ್ಮ ಉದ್ಯೋಗ ಅಂದರೆ ಕೆಲಸ ಮಾಡುವಂಥ ಸ್ಥಳದಲ್ಲಿ ಕೂಡ ಆಗಿರಬಹುದು.
where you do something slightly wrong,
ನೀವು ಏನೋ ಒಂದು ಸಣ್ಣ ತಪ್ಪನ್ನ ಮಾಡಿರಬಹುದಲ್ಲಿ,
or cover up something, hide something,
ಅಥವಾ ಯಾವುದನ್ನೋ ಒಂದು ಗುಪ್ತವಾಗಿ ಮಾಡಿರ್ಬೋದು, ಅಥವಾ ಅದನ್ನು ಮುಚ್ಚಿ ಹಾಕಿರಬಹುದು ನೀವು.
in order to get some advancement or gain.
ಅದು ಏನೋ ಒಂದು ಲಾಭ ಅಥವಾ ಹೆಚ್ಚಳವನ್ನು ಪಡೆದುಕೊಳ್ಳುವ ಸಲುವಾಗಿ ಮಾಡಿರುವ ಸಾಧ್ಯತೆ ಇರತ್ತೆ ನೀವು.
Do you know that at that time, like Judas Iscariot, you betrayed Jesus
ನಿಮಗೆ ಗೊತ್ತಾ, ಆ ಸಮಯದಲ್ಲಿ ನೀವು ಇಸ್ಕರಿಯೂತ ಯೂದನಂತೆ ಯೇಸು ಸ್ವಾಮಿಯನ್ನು ಹಿಡಿದುಕೊಟ್ಟಿರುತ್ತೀರಿ ಅಂತ?
for just a little earthly gain?
ಆ ಒಂದು ಸ್ವಲ್ಪ ಇಹಲೋಕದ ಲಾಭಕ್ಕಾಗಿ
Judas Iscariot bowed the knee to Satan.
ಇಸ್ಕರಿಯೂತ ಯೂದನು ಸೈತಾನನಿಗೆ ಅಡ್ಡ ಬಿದ್ದು ಬಿಟ್ಟನು.
For the sake of a little bit of silver, he betrayed Jesus Christ.
ಸ್ವಲ್ಪ ಬೆಳ್ಳಿ ನಾಣ್ಯಗಳಿಗೋಸ್ಕರ ಯೇಸು ಸ್ವಾಮಿಯನ್ನ ಹಿಡಿದುಕೊಟ್ಟು ಬಿಟ್ಟನು ಆ ಇಸ್ಕರಿಯೂತ ಯೂದನು.
There are lots of Christians doing that today.
ಇಂದು ಅನೇಕ ಕ್ರೈಸ್ತರು ಆ ರೀತಿಯಾಗಿ ಮಾಡುತ್ತಿದ್ದಾರೆ.
Just for a little earthly gain, they will tell a lie, they'll compromise, they'll cover up something, and they got it.
ಇಹಲೋಕದ ಸ್ವಲ್ಪ ಲಾಭಕ್ಕಾಗಿ ಅವರು ಸ್ವಲ್ಪ ಸುಳ್ಳನ್ನು ಹೇಳ್ತಾರೆ, ಅದನ್ನು ಮುಚ್ಚಿಡ್ತಾರೆ, ರಾಜಿಯನ್ನ ಮಾಡಿಕೊಳ್ಳುತ್ತಾರೆ. ಈ ರೀತಿಯಾಗಿ ಅವರು ತಮಗೆ ಬೇಕಾದದ್ದನ್ನು ಪಡೆದುಕೊಂಡು ಬಿಟ್ಟಿರ್ತಾರೆ.
The devil said, I've got power to give it to you, I'll give it to you.
ಸೈತಾನನು ಹೇಳ್ತಾನೆ, ನನಗೆ ಕೊಡುವಂಥ ಅಧಿಕಾರ ಇದೆ, ನಾನು ನಿನಗೆ ಕೊಡ್ತೀನಿ ಅದನ್ನು ಅಂತ.
Is there anybody saying here, you got something like that?
ಯಾರಾದರೂ ಆ ರೀತಿಯಾಗಿ ಇಲ್ಲಿ ಹೇಳುವವರಿದ್ದೀರಾ, ನಾನು ಏನೋ ಒಂದನ್ನು ಆ ರೀತಿಯಾಗಿ ಪಡೆದುಕೊಂಡಿದ್ದೀನಿ ಅಂತ?
What are you gonna do?
ನೀವೇನು ಮಾಡ್ತೀರಿ ಹಾಗಾದರೆ?
Did you cheat in an And get a degree?
ನೀವು ಪರೀಕ್ಷೆಯಲ್ಲಿ ವಂಚನೆಯನ್ನ ಮಾಡಿ ಪದವಿಯನ್ನು ಪಡೆದುಕೊಂಡಿದ್ದೀರಾ?
Yeah, you got your degree. Nobody caught you.
ನೀವು ನಿಮ್ಮ ಪದವಿಯನ್ನ ಪಡೆದುಕೊಂಡಿದ್ದೀರಿ, ಯಾರೂ ನಿಮ್ಮನ್ನ ಇನ್ನ ಹಿಡಿದುಕೊಂಡಿಲ್ಲ.
But how has your spiritual life been?
ಆದರೆ ನಿಮ್ಮ ಆತ್ಮಿಕ ಜೀವಿತ ಹೇಗಿದೆ ಹಾಗಾದರೆ?
What are you going to say to the Lord when you stand before Him?
ನೀವು ಕರ್ತನ ಎದುರುಗಡೆ ನಿಂತಾಗ ಆತನಿಗೆ ಏನಂತ ಹೇಳುತ್ತೀರಿ ಹಾಗಾದರೆ?
The one life God gave you, you pursued after something earthly.
ಒಂದೇ ಒಂದು ಜೀವಿತವನ್ನ ದೇವರು ನಿಮಗೆ ಕೊಟ್ಟಿದ್ದಾರೆ, ಆದರೆ ನೀವು ಇಹಲೋಕದ ಸಂಗತಿಯನ್ನ ಬೆನ್ನಟ್ಟಿದ್ದೀರಿ.
You know, in India, people even give false birth dates for their children
ನಿಮಗೆ ಗೊತ್ತಿದೆನಾ, ಭಾರತ ದೇಶದಲ್ಲಿ ಜನರು ತಮ್ಮ ಮಕ್ಕಳಿಗೆ ಹುಟ್ಟಿದ ದಿನಾಂಕವನ್ನ ಅಂದರೆ ದಿನವನ್ನ ತಪ್ಪಾಗಿ ಕೊಡುತ್ತಾರೆ.
to put them into school early so that their children can finish school early.
ಅವರನ್ನ ಶಾಲೆಗೆ ಬೇಗ ಹಾಕ್ತಾರೆ, ಯಾಕೆಂದರೆ ಶಾಲೆಯನ್ನ ಮಕ್ಕಳು ಬೇಗ ಪೂರೈಸಲಿ ಎಂಬ ಉದ್ದೇಶದಿಂದ.
What type of, I mean, the world's full of people who are bowing down to the devil.
ಲೋಕದ ಪೂರ್ತಿ ಜನರು ಸೈತಾನನಿಗೆ ಅಡ್ಡ ಬೀಳುವಂತ ಸ್ಥಿತಿಯಲ್ಲಿದ್ದಾರೆ.
It's terrible when God's children do that.
ದೇವರ ಮಕ್ಕಳೇ ಅದನ್ನು ಮಾಡುವಾಗ ಅದು ನಿಜಕ್ಕೂ ಭಯಾನಕ.
What I want to say is, my brothers and sisters, there's a world system that is constantly seeking to come into the church and come into your life.
ನನ್ನ ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಾನು ಏನಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂದರೆ, ಈ ಒಂದು ಲೋಕದ ಪದ್ಧತಿಯು ಸಭೆಯೊಳಗೆ ಮತ್ತು ನಿಮ್ಮ ಜೀವಿತದೊಳಗೆ ಪ್ರವೇಶಿಸಲು ಸತತವಾದ ಪ್ರಯತ್ನದಲ್ಲಿ ಇದೆ.
You must remember, God's ways are heavenly.
ನೀವು ನೆನಪಿಡಬೇಕು, ದೇವರ ಮಾರ್ಗಗಳು ಪರಲೋಕದಿಂದ ಕೂಡಿದೆ.
There are Christians who feel, if my ultimate goal is right, it doesn't matter how I get there.
ನಿಮಗೆ ಗೊತ್ತಿದೆನಾ, ಕೆಲವು ಕ್ರೈಸ್ತರು ಈ ರೀತಿ ಭಾವಿಸುತ್ತಾರೆ, ನನ್ನ ಅಂತಿಮ ಗುರಿಯು ಸರಿಯಾಗಿದ್ರೆ ಸಾಕು, ಅದಕ್ಕೆ ಹೇಗೆ ತಲುಪಿದ್ರೂ ಪರವಾಗಿಲ್ಲ ಅನ್ನುವ ಭಾವನೆಯಲ್ಲಿ ಇರ್ತಾರೆ.
There's a saying that the end justifies the means.
ಒಂದು ಹೇಳಿಕೆ ಇದೆ, ಅಂತ್ಯವು ಸಾಧನೆಯನ್ನ ಸಮರ್ಥಿಸಿಕೊಳ್ಳುತ್ತದೆ ಎಂಬುದಾಗಿ.
That means if my ultimate goal is something good, how I get there doesn't matter.
ಅದರರ್ಥ, ನನ್ನ ಅಂತಿಮ ಗುರಿಯು ಸರಿಯಾಗಿದ್ದರೆ ಅದನ್ನು ನಾನು ಹೇಗೆ ತಲುಪುತ್ತೇನೆ ಅಥವಾ ಪಡೆದುಕೊಳ್ಳುತ್ತೇನೆ ಅದು ಮುಖ್ಯ ವಿಚಾರನೇ ಅಲ್ಲ ಅಂತ ಹೇಳಿದ ಹಾಗದು.
That means if my ultimate goal, for example, is to save souls and bring them to heaven, it doesn't matter how I bring them.
ನನ್ನ ಅಂತಿಮ ಗುರಿಯು ಆತ್ಮಗಳನ್ನು ರಕ್ಷಿಸಿ ಪರಲೋಕಕ್ಕೆ ಅವುಗಳನ್ನು ತೆಗೆದುಕೊಂಡು ಬರೋದಾಗಿದ್ದರೆ ಅವುಗಳನ್ನು ಹೇಗೆ ತರುತ್ತೇನೋ ಅದು ಮುಖ್ಯ ಅಲ್ಲ ಅಂತ ಹೇಳಿದ ಹಾಗದು.
Um, some manipulation, some do a few wrong things in the way, ultimately get there.
ಏನೋ ಒಂದು ತಂತ್ರ ಮಾಡಿ, ಏನೋ ಒಂದು ಯೋಚನೆ ಮಾಡಿ ಕಡೆಗೆ ಅಲ್ಲಿಗೆ ತಂದುಬಿಡೋಣ ಅನ್ನುವಂಥ ಹೇಳಿಕೆ ಅದು.
Well, that's the spirit of the
ಅದು ಲೋಕದ ಆತ್ಮವಾಗಿದೆ.
They do all types of wrong things in order to get some right thing done.
ಸರಿಯಾದದ್ದು ಏನಾದರೂ ಆಗಬೇಕಪ್ಪ ಅನ್ನುವ ಉದ್ದೇಶದಿಂದ ಅನೇಕ ತಪ್ಪುಗಳನ್ನು ಅನೇಕರು ಮಾಡ್ತಾರೆ.
And then we say, what is the right way?
ನಾವು ಹೇಳಬಹುದು ಹಾಗಾದರೆ ಯಾವುದು ಸರಿಯಾದ ಮಾರ್ಗ ಹಾಗಾದರೆ ಅಂತ.
The right way is the way Jesus did it.
ಸರಿಯಾದ ಮಾರ್ಗ ಯಾವುದಂದ್ರೆ ಯೇಸು ಸ್ವಾಮಿ ಮಾಡಿದ್ರಲ್ಲ ಆ ಮಾರ್ಗ.
There was only one perfect manifestation of someone who did everything according to God's way.
ಯೇಸು ಸ್ವಾಮಿಯು ಮಾತ್ರ ದೇವರ ಮಾರ್ಗದಲ್ಲಿ ಎಲ್ಲವನ್ನೂ ಸ್ಪಷ್ಟವಾಗಿ ಮಾಡಿರುವಂಥದ್ದಾಗಿದೆ. ಯೇಸು ಸ್ವಾಮಿ ಮಾಡಿದ ರೀತಿಯೇ ಸ್ಪಷ್ಟ ಮತ್ತು ಪರಿಪೂರ್ಣ ಮಾದರಿಯಾಗಿದೆ.
And if you want to understand God's way, you look at Jesus.
ನೀವು ದೇವರ ಮಾರ್ಗವನ್ನು ಅರ್ಥ ಮಾಡ್ಕೋಬೇಕಪ್ಪ ಅಂದರೆ ಯೇಸುವನ್ನ ನೋಡುವವರಾಗಿರ್ರಿ.
How did he do it?
ಹೇಗೆ ಅದನ್ನ ಮಾಡಿದರು?
He never used means which were wrong in order to get to an end that was right.
ಯೇಸು ಸ್ವಾಮಿಯು ಅಂತಿಮವಾಗಿ ಸರಿಯಾದದ್ದನ್ನು ತಲುಪಲು ಅಥವಾ ಸರಿಯಾದದ್ದನ್ನು ಮಾಡಲು ಎಂದಿಗೂ ಕೂಡ ಸಾಧನಗಳನ್ನು ಅಥವಾ ಕ್ರಿಯೆಗಳನ್ನು ತಪ್ಪಾದ ಮಾರ್ಗದಲ್ಲಿ ಉಪಯೋಗಿಸಿಕೊಳ್ಳಲಿಲ್ಲ.
How many Christians believe that the way Jesus and the apostles did it was the perfect way,
ಎಷ್ಟು ಜನ ಕ್ರೈಸ್ತರು ನಂಬುತ್ತಾರೆ ಯೇಸು ಸ್ವಾಮಿಯು ಮತ್ತು ಅಪೋಸ್ತಲರು ಮಾಡಿದಂಥ ಕಾರ್ಯಗಳು ಪರಿಪೂರ್ಣ ಮಾರ್ಗದಿಂದ ಕೂಡಿವೆ ಅಂತ?
that we must not do it any other way?
ನಾವು ಇನ್ನು ಯಾವುದೇ ಬೇರೆ ರೀತಿಯ ಮಾರ್ಗದಲ್ಲಿ ಮಾಡುವವರಾಗಿರಬಾರ್ದು.
I've been around in Christendom a long time, and I find there are very few people who believe that.
ನಾನು ಬಹಳ ಸಮಯಗಳಿಂದ ಕ್ರೈಸ್ತತ್ವದಲ್ಲಿ ಕಳೆದಿದ್ದೇನೆ. ನನಗೆ ತಿಳಿದು ಬಂದಿದ್ದೇನಪ್ಪ ಅಂದರೆ ಕೆಲವೇ ಕೆಲವು ಕ್ರೈಸ್ತರು ಮಾತ್ರ ಇದನ್ನು ನಂಬುವವರಾಗಿದ್ದಾರೆ.